L S V kitchen ನೋಡ್ತಾ ಇರುವ ಎಲ್ಲ ವೀಕ್ಷಕರಿಗೂ ನಮಸ್ಕಾರಗಳು ಹಾಗೂ ಎಲ್ ಎಸ್ ವಿ ಕಿಚನ್ಗೆ ಸ್ವಾಗತ ಆ್ಯಂಡ್ ಸುಸ್ವಾಗತ ರೀ. ಇವತ್ತು ನಮ್ಮ ವಿಡಿಯೋದಲ್ಲಿ ತೋರಿಸ್ತಿರೋದೇನೆಂದರೆ
ಬೇಕ್ರಿಗಿಂತ ಸೂಪರ್ ಆಗಿರುವ ಪನ್ನೀರ್ ಪಪ್ಪು ಯಾವ ರೀತಿ ಮಾಡೋದಂತ ಹೇಳ್ಕೊಡ್ತಾ ಇದ್ದೀನಿ ರೀ ಈ ವಿಡಿಯೋದಲ್ಲಿ. ಫುಲ್ ಎಂಡ್ವರೆಗೂ ನೋಡಿರಿ, ತುಂಬ ಚೆನ್ನಾಗಿ ಬರ್ತಾವ್ರಿ. ನೋಡಿರಿ, ಇವಾಗ ಮೊದಲಿಗೆ ಏನೇನು ಬೇಕಂತ ನೋಡ್ಕೊಳ್ಳೋಣ.
ಎರಡು ಕಪ್ಪಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ ರೀ. ನೀವು ಗೋಧಿ ಹಿಟ್ಟಲ್ಲಿ ಕೂಡ ಮಾಡ್ಕೋಬೋದು ರೀ, ಆದರೆ ಬೇಕ್ರಿ ಸ್ಟೈಲೆಲ್ಲ ಬೇಕಂದ್ರೆ ನೀವು ಮೈದಾ ಹಿಟ್ಟಲ್ಲೇ ಮಾಡ್ಕೋಬೇಕು ರೀ. ನಾನಿಲ್ಲಿ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕೋತಾ ಇದ್ದೀನಿ ರೀ. ಎಣ್ಣೆ ಹಾಕೋದ್ರಿಂದ ಲೇಯರ್ ಲೇಯರಾಗಿ ಚೆನ್ನಾಗಿ ಬರ್ತಾವೆ ರೀ. ನೀವು ಎಣ್ಣೆ ಬದಲಿಗೆ ತುಪ್ಪ ಬಳಸ್ತೀನಿ ಅಂದ್ರೆ ತುಪ್ಪ ಕೂಡ ಬಳಸ್ಕೋಬೋದು ರೀ.
ರುಚಿಗೆ ತಕ್ಕಷ್ಟು ಉಪ್ಪು, ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಕಲಸ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾದ್ಕೋಬೇಕ್ರಿ. ನೀವೇನಾದರೂ ಒಂದು ಸಲ ಮನ್ಯಾಗ ಮಾಡಿದ್ರೆ ಮತ್ತೆ ಮತ್ತೆ ಬೇಕನ್ಸುತ್ತೆ ರೀ. ನೀವು ಹೊಳ್ಳಿ ಮಳ್ಳಿ ಮಾಡ್ಕೊಂಡು ತಿಂತೀರಿ.
ತುಂಬ ಅಂದ್ರೆ ತುಂಬ ಕ್ರಿಸ್ಪಿಯಾಗಿ ಟೇಸ್ಟಿಯಾಗಿ ಕೂಡ ಇರ್ತಾವೆ ರೀ. ಇದನ್ನು ಮಕ್ಕಳು ಕೂಡ ಸಿಕ್ಕಾಪಟ್ಟೆ ಇಷ್ಟಪಡ್ತಾರೆ.
ನಿಮಗೂ ಕೂಡ ತುಂಬ ಇಷ್ಟ ಆಗುತ್ತೆ ರೀ. ಒಂದು ಸಲ ಮಾಡಿದ್ರೆ ನೀವೇ ಪದೇ ಪದೇ ಮಾಡ್ಕೊಂಡು ತಿಂತೀರ. ನಿಮ್ಗೆ ಹೊರಗಡೆ ತರೋಕೆ ಮನಸ್ಸೇ ಆಗಲ್ಲ, ಆ ಥರ ತುಂಬ ಅಂದ್ರೆ ತುಂಬ ಟೇಸ್ಟಿಯಾಗಿರ್ತಾವೆ ರೀ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಸಾಫ್ಟಾಗಿ ಹಿಟ್ಟು ಕಲಸ್ಕೋಬೇಕಾಗುತ್ತೆ. ನೋಡಿರಿ, ಇವಾಗ ಚೆನ್ನಾಗಿ ಸಾಫ್ಟಾಗಿ ಹಿಟ್ಟು ಕಲಸ್ಕೊಂಡಿದ್ದೀನಿ ನಾನು. ಇದೊಂದು ಅರ್ಧ ಗಂಟೆ ರೆಸ್ಟ್ ಮಾಡೋಕ್ಕೆ ಬಿಡಬೇಕ್ರಿ.
ಹಿಟ್ಟು ಒಂದು ಅರ್ಧ ಗಂಟೆ ನೆನೆಯುವರೆಗೂ ಸ್ಟಫಿಂಗ್ ರೆಡಿ ಮಾಡ್ಕೊಳ್ಳೋಣ ಬನ್ನಿ.
ಕೊತ್ತಂಬರಿ, ಒಂದು ಈರುಳ್ಳಿ,
ಒಂದು ಎರಡು ಮೂರು ಬೀನ್ಸು, ಕ್ಯಾಪ್ಸಿಕಮ್ಮು, ಒಂದು ಟಮಾಟೊ ಹಣ್ಣು ಸಣ್ಣ ಸಣ್ಣದಾಗಿ ಗಜ್ರಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ರೀ. ಹಾಗೆ ಸಣ್ಣ ಸಣ್ಣದಾಗಿ ಪನ್ನೀರ್ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ರೀ. ಪನ್ನೀರನ್ನ ನಾನು ಆದಷ್ಟು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ರೀ. ಇವಾಗ ಒಲೆ ಮ್ಯಾಗೆ ಒಂದು ಬಾಣಲೆ ಇಟ್ಬಿಟ್ಟು ಒಂದು ಎರಡು ಮೂರು ಸ್ಪೂನಷ್ಟು ಎಣ್ಣೆ ಹಾಕೋಬೇಕು ರೀ. ಎಣ್ಣೆ ಹಾಕ್ಕೊಂಡು ಎಣ್ಣೆ ಚೆನ್ನಾಗಿ ಕಾಯ್ದ ಮೇಲೆ ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕೋತಾ ಇದ್ದೀನಿ ರೀ. ಜೀರಿಗೆ ಚಟಪಟ ಅಂದಮೇಲೆ ಒಂದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ರೀ, ಈರುಳ್ಳಿ ಹಾಕೋತಾ ಇದ್ದೀನಿ ರೀ. ಈರುಳ್ಳಿ ಚೆನ್ನಾಗಿ ಎಣ್ಣೆಯಲ್ಲಿ ಬಾಡಿಸ್ಕೋಬೇಕು ರೀ. ಈರುಳ್ಳಿ ತೆಳ್ಳಗಾಗಿ ಉದ್ದಗೆ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ ರೀ. ಈರುಳ್ಳಿ ಎಣ್ಣೆಯಲ್ಲಿ ಚೆನ್ನಾಗಿ ಬಾಡಿಸ್ಕೊಂಡ್ಮೇಲೆ ಒಂದು ಟಮಾಟೆ ಹಣ್ಣು ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ರೀ, ಆ ಟಮಾಟೆ ಹಣ್ಣು ಕೂಡ ಹಾಕೋತಾ ಇದ್ದೀನಿ ರೀ. ಒಂದು ಕ್ಯಾಪ್ಸಿಕಮ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ರೀ, ಕ್ಯಾಪ್ಸಿಕಮ್ ಕೂಡ ಹಾಕೋತಾ ಇದ್ದೀನಿ ರೀ. ಒಂದು ಎರಡು ಮೂರು ಬೀನ್ಸ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ರೀ, ಬೀನ್ಸ್ ಕೂಡ ಹಾಕೋತಾ ಇದ್ದೀನಿ ರೀ. ನಿಮ್ಗೆ ಯಾವ್ಯಾವ ತರಕಾರಿ ಇಷ್ಟ ಅಲ್ರಿ ಅವೆಲ್ಲ ಕೂಡ ಹಾಕೋಬೋದು ರೀ. ಒಂದು ಗಜ್ರಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ರೀ ಸಣ್ಣ ಸಣ್ಣದಾಗಿ, ಆ ಗಜ್ರಿ ಕೂಡ ಹಾಕ್ಕೊಂಡು ಸ್ವಲ್ಪನೇ ಉಪ್ಪು ಹಾಕೋತಾ ಇದ್ದೀನಿ ರೀ. ಉಪ್ಪು ಹಾಕೊಂಡ್ಬಿಟ್ಟು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಎಣ್ಣೆಯಲ್ಲಿ ಚೆನ್ನಾಗಿ ಬಾಡಿಸ್ಕೋಬೇಕ್ರಿ ಇದನ್ನು. ಎರಡು ನಿಮಿಷ ಎಣ್ಣೆಯಲ್ಲಿ ಚೆನ್ನಾಗಿ ಬಾಡಿದ್ಮೇಲೆ ಒಂದು ಸ್ಪೂನಷ್ಟು ಧನಿಯಾ ಪೌಡರ್ ಹಾಕೋತಾ ಇದ್ದೀನಿ ರೀ. ಅರ್ಧ ಸ್ಪೂನ್ ಗರಂ ಮಸಾಲ ಹಾಕೋತಾ ಇದ್ದೀನಿ ರೀ.
ನಿಮ್ಗೆ ಯಾವ ಮಸಾಲೆ ಇಷ್ಟ ಅಲ್ಲ ಎಲ್ಲ ಕೂಡ ಹಾಕೋಬೋದು ರೀ. ನಾನು ಅಚ್ಚ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ ರೀ, ಅರ್ಧ ಸ್ಪೂನಷ್ಟು. ನಿಮ್ಗೆ ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ನೋಡಿ ಹಾಕೋಬೋದು ರೀ. ಸ್ವಲ್ಪ ಅರ್ಶಿಣ ಪುಡಿ ಹಾಕ್ಕೊಂಡಿದ್ದೀನಿ ರೀ. ಹಾಕೊಂಡ್ಬಿಟ್ಟು ಈ ಥರ ಚೆನ್ನಾಗಿ ಬಾಡಿಸ್ಕೋಬೇಕು ರೀ ಎಣ್ಣೆಯಲ್ಲಿ. ಇದೀಗ ಚೆನ್ನಾಗಿ ಎಣ್ಣೆಯಲ್ಲಿ ಒಂದು ಎರಡು ನಿಮಿಷ ಬೇಯಿಸ್ಕೋಬೇಕ್ರಿ. ಇದಕ್ಕೆ ನೀವು ಬೇಕಿದ್ದರೆ ಸ್ವಲ್ಪ ನೀರು ಕೂಡ ಸೇರಿಸ್ಕೋಬೋದು ರೀ. ನೋಡಿರಿ, ಇವಾಗ ಈ ಥರ ಆಗಿದೆ. ನಾನು ಸ್ವಲ್ಪನೇ ನೀರು ಸೇರಿಸ್ಕೊಂಡಿದ್ದೀನಿ ರೀ. ತುಂಬ ಕಿಚಿಪಿಚಿಯಾಗಿ ಕುದಿಸ್ಕೊಳ್ಳೋದು ಅವಶ್ಯಕತೆ ಇಲ್ಲರಿ. ಈ ಥರ ಕುದ್ರೆ ಸಾಕ್ರಿ. ಇವಾಗ ಪನ್ನೀರ್ ಸೇರಿಸ್ಕೋಬೇಕ್ರಿ. ಪನ್ನೀರ್ ಸೇರಿಸ್ಕೊಂಡು ಈ ಥರ ಇನ್ನೊಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಮಿಕ್ಸ್ ಮಾಡಿಕೊಂಡು ಒಂದು ಎರಡರಿಂದ ಮೂರು ನಿಮಿಷ ಬೆನ್ಸಿದ್ರೆ ಮುಗೀತು. ನಾನು ಪನ್ನೀರನ್ನ ಮನೆಯಲ್ಲೇ ಮಾಡ್ಕೊಂಡಿದ್ದು. ಆದಷ್ಟು ಪನ್ನೀರನ್ನ ಮನೆಯಲ್ಲೇ ಮಾಡ್ಕೊಳ್ಳಿ, ತುಂಬ ಅಂದರೆ ತುಂಬ ಚೆನ್ನಾಗಿ ಇರುತ್ತೆ, ಸಾಫ್ಟಾಗಿ ಕೂಡ ಇರುತ್ತೆ. ಇವಾಗ ಇದಕ್ಕೆ ಧಾರಾಳವಾಗಿ ಕೊತ್ತಂಬರಿ ಸೇರಿಸ್ಕೊತಾ ಇದ್ದೀನಿ ರೀ. ಕೊತ್ತಂಬರಿ ಸೇರಿಸ್ಕೊಂಡ್ಬಿಟ್ಟು ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೋಬೇಕ್ರಿ. ಮಿಕ್ಸ್ ಮಾಡಿಕೊಂಡು ಒಂದು ಎರಡರಿಂದ ಮೂರು ನಿಮಿಷ ಬೆನ್ಸಿದ್ರೆ ಸಾಕ್ರಿ. ಇದ್ರ ಜೊತೆ ನೀವು ಕ್ಯಾಬೇಜು, ಸಣ್ಣ ಸಣ್ಣದಾಗಿ ಬೀಟ್ರೂಟ್ ಕೂಡ ಕಟ್ ಮಾಡಿ ಹಾಕೋಬೋದು ರೀ. ನಿಮ್ಗೆ ಯಾವ ತರಕಾರಿ ಇಷ್ಟ ಅಲ್ಲ ಆ ತರಕಾರಿ ಹಾಕೋಬೋದು ರೀ. ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ ಹೆಲ್ತಿಯಾಗಿ ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ ರೀ. ಹಾಗೂ ಹೆಲ್ತಿಗೆ ತುಂಬ ಅಂದರೆ ತುಂಬ ಒಳ್ಳೇದು ರೀ ಈ ಥರ ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ. ಒಂದು ಸಲ ಮಾಡಿ ನೋಡಿರಿ, ಬೇಕ್ರಿಯಲ್ಲಿ ತರೋದು ಬಿಡ್ತೀರಿ ನೀವು. ಇವಾಗ ಇದೊಂದು ಎರಡು ನಿಮಿಷ ಲಿಡ್ ಕ್ಲೋಸ್ ಮಾಡಿ ಬಿಡ್ತಾಯಿದ್ದೀನಿ ರೀ. ಇಲ್ಲಿ ನಾನು ಒಂದೆರಡು ಸ್ಪೂನಷ್ಟು ಕಾರ್ನ್ಫ್ಲೋರ್ ತೊಗೊಂಡಿದ್ದೀನಿ ರೀ. ನೀವು ಕಾರ್ನ್ಫ್ಲೋರ್ ಬದಲಿ ಮೈದಾ ಹಿಟ್ಟು ಕೂಡ ಉಪಯೋಗಿಸ್ಬೋದು ರೀ. ಇದಕ್ಕೆ ಎಣ್ಣೆ ಹಾಕೋತಾ ಇದ್ದೀನಿ ರೀ ನಾನು. ನೀವು ಎಣ್ಣೆ ಬದಲಿ ತುಪ್ಪ ಕೂಡ ಉಪಯೋಗಿಸ್ಬೋದು ರೀ. ಎಣ್ಣೆ ಹಾಕೊಂಡ್ಬಿಟ್ಟು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ನಾನಿಲ್ಲಿ ಎಣ್ಣೆನೇ ಹಾಕ್ಕೊಂಡಿದ್ದೀನಿ. ನಿಮ್ಗೆ ತುಪ್ಪ ಇಷ್ಟ ಅಂತಂದ್ರೆ ತುಪ್ಪ ಕೂಡ ಹಾಕ್ಕೊಂಡು ಕಲಸ್ಕೋಬೋದು ರೀ. ನೋಡಿರಿ, ಈ ಥರ ಆಗಿದೆ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಇವಾಗ ಸೈಡ್ ಎತ್ತಿಟ್ಕೋಬೇಕ್ರಿ. ಇವಾಗ ಮೈದಾ ಹಿಟ್ಟು ನೆ ಕಲಸಿಟ್ಟಿದ್ವಲ್ಲ ರೀ, ಇದೊಂದು ಅರ್ಧ ಗಂಟೆ ಚೆನ್ನಾಗಿ ನೆಂದಿದೆ ರೀ. ನೋಡಿರಿ, ಎಷ್ಟು ಸಾಫ್ಟಾಗಿ ಚೆನ್ನಾಗಿ ನೆಂದಿದೆ ರೀ. ಇವಾಗ ಇದನ್ನು ಇವಾಗ ಈ ಥರ ಕಟ್ ಮಾಡ್ಕೋತಾ ಇದ್ದೀನಿ ರೀ ನಾನು. ಇದರಲ್ಲಿ ಐದು ಉಂಡೆನ ಮಾಡ್ಕೋತಾ ಇದ್ದೀನಿ ರೀ ನಾನು. ಈ ಥರ ಕಟ್ ಮಾಡಿಕೊಂಡು ರೌಂಡ್ ಶೇಪಾಗಿ ಮಾಡಿ ಇಟ್ಕೋತಾ ಇದ್ದೀನಿ ನೋಡಿರಿ. ನಾ ಎಲ್ಲನೂ ಇದೇ ಥರ ರೌಂಡ್ ಶೇಪಾಗಿ ಮಾಡಿ ಇಟ್ಕೊಂಡಿದ್ದೀನಿ ರೀ. ಇದಕ್ಕೆ ಇವಾಗ ನಾನು ಮೈದಾ ಹಿಟ್ಟು ಹಚ್ಕೊಂಡು ಮಾಡ್ಕೋತಾ ಇದ್ದೀನಿ ರೀ. ಮೈದಾ ಹಿಟ್ಟು ಹಚ್ಕೊಂಡ್ಬಿಟ್ಟು ಚೆನ್ನಾಗಿ ತೀಡ್ಕೋಬೇಕ್ರಿ. ಚಪಾತಿ ಯಾವ ರೀತಿ ಮಾಡ್ತೀವಲ್ಲ ರೀ ಅದೇ ಥರ ತೀಡ್ಕೋಬೇಕ್ರಿ.
ಹಿಟ್ಟು ಎಷ್ಟು ಚೆನ್ನಾಗಿ ನೆನೆಯುತ್ತಲ್ರಿ, ಅಷ್ಟು ಸಾಫ್ಟಾಗಿ ಚೆನ್ನಾಗಿ ಬರ್ತಾವ್ರಿ. ನಿಮ್ಗೆ ಎಷ್ಟು ಅಗಲ ಬೇಕಲ್ಲ ಅಷ್ಟು ನೋಡಿಕೊಂಡು ತೀಡ್ಕೊಬೋದು ರೀ ನೀವು. ನೋಡಿರಿ ಇವಾಗ ಎಷ್ಟು ಅಗಲ ಆಗಿದೆ. ದಂಡಿ ಆದಷ್ಟು ತೆಳಗ ಮಾಡ್ಕೋರಿ. ಈ ಚಪಾತಿ ಫುಲ್ ತೆಳಗೆ ಮಾಡ್ಕೋಬೇಡ್ರಿ, ಸ್ವಲ್ಪ ದಪ್ಪನೇ ಇರ್ಬೇಕು ರೀ ಚಪಾತಿದು. ನೋಡಿರಿ ಈ ಥರ ದಂಡಿ ಎಲ್ಲ ತಿಡ್ಕೋಬೇಕ್ರಿ. ಇದನ್ನು ದಂಡಿ ಎಲ್ಲ ತಿಡ್ಕೊಂಡು ಒಂದು ಸೈಡ್ ಎತ್ತಿಡ್ತಾ ಇದ್ದೀನಿ ರೀ. ಸೈಡ್ ಎತ್ತಿಟ್ಟು ಇದ್ರ ಮೇಲೆ ಸ್ವಲ್ಪ ಹಿಟ್ಟು ಉದುರಿಸ್ಕೊತಾ ಇದ್ದೀನಿ ರೀ. ಹಿಟ್ಟು ಉದುರಿಸ್ಕೊಂಡು ಈ ಥರ ಒಂದ್ರ ಮ್ಯಾಗ ಒಂದು ಹಾಕೋದ್ರಿಂದ ಅವು ಒಂದಕ್ಕೊಂದು ಅಂಟೋದಿಲ್ಲ ರೀ. ನೀವು ಹಿಟ್ಟು ಹಾಕ್ಲಾರೆ ಹಂಗೆ ಹಾಕಿದ್ರಿಂದ ಅವು ಒಂದಕ್ಕೊಂದು ಅಂಟ್ಕೋತಾವೆ ರೀ. ಇಲ್ಲ ನೀವು ಸೈಡ್ ಎತ್ತಿಡ್ತೀನಿ ಅಂದ್ರೆ ಸೈಡ್ ಕೂಡ ಎತ್ತಿಡ್ಕೋಬೋದು ರೀ. ನಾವು ಒಂದ್ರ ಮ್ಯಾಗ ಒಂದು ಇಡ್ತಾ ಇದ್ದೀನಲ್ಲ ರೀ, ಅದಕ್ಕೆ ಸ್ವಲ್ಪ ಹಿಟ್ಟು ಉದುರಿಸ್ಬಿಟ್ಟು ಇಡ್ತಾ ಇದ್ದೀನಿ ರೀ. ನಾ ಎಲ್ಲ ಕೂಡ ಸ್ವಲ್ಪ ಹಿಟ್ಟು ಉದುರಿಸಿಟ್ಟು ಹಾಕ್ಕೋತಾ ಇದ್ದೀನಿ ರೀ. ಈ ಥರ ಹಿಟ್ಟು ಉದುರಿಸಿ ಹಾಕೊಳ್ಳೋದ್ರಿಂದ ಅವು ಒಂದಕ್ಕೊಂದು ಅಂಟೋದಿಲ್ಲ ರೀ. ಇದು ಹುಳಿ ಮಾಡಿ ಇಟ್ಕೊಂಡಿದ್ನಲ್ಲ ರೀ, ಇದು ಕೂಡ ಮಾಡ್ಕೊಂಡಿದ್ದೀನಿ ರೀ. ಆಗಳ ಸಾಟಿ ರೆಡಿ ಮಾಡಿ ಇಟ್ಟಿದ್ವಲ್ಲ ರೀ, ಅದನ್ನು ಈ ಥರ ಚೆನ್ನಾಗಿ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಬೇಕು ರೀ. ಚೆನ್ನಾಗಿ ಕೈಯಿಂದನೇ ಎಲ್ಲ ಕಡೆ ಸ್ಪ್ರೆಡ್ ಮಾಡಿ ಸ್ವಲ್ಪನೇ ಮೇಲೆ ಮೈದಾ ಹಿಟ್ಟು ಉದುರಿಸ್ಕೊತಾ ಇದ್ದೀನಿ ರೀ. ಮೈದಾ ಹಿಟ್ಟು ಉದುರಿಸ್ಕೊಂಡು ಮತ್ತು ಇನ್ನೊಂದು ಚಪಾತಿ ಹಾಕೋಬೇಕ್ರಿ ಇದ್ರ ಮೇಲೆ. ಮತ್ತು ಸೇಮ್ ಇದೇ ಥರ ಹಾಕ್ಕೊಂಬಿಟ್ಟು ಮೇಲೆ ಮತ್ತೆ ಸಾಟಿ ಹಚ್ಕೋಬೇಕ್ರಿ. ಮಾಡಿಟ್ಟಿದ್ವಲ್ಲ ನಾವು ಸಾಟಿ ಹಚ್ಕೊಂಡ್ಬಿಟ್ಟು ಮತ್ತು ಅಷ್ಟು ಮಾಡಿಟ್ಟಿದ್ವಲ್ಲ ಚಪಾತಿ, ಅವು ಕೂಡ ಇದೇ ಥರ ಹಚ್ಕೋಬೇಕ್ರಿ. ಎಲ್ಲ ಚಪಾತಿನೂ ಇದೇ ಥರ ಮಾಡ್ಕೋತಾ ಇದ್ದೀನಿ ನೋಡಿರಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಟೇಸ್ಟಾಗಿ ಬೇಕ್ರಿ ಸ್ಟೈಲಲ್ಲಿ ನೀವು ಮನೆಯಲ್ಲೇ ಮಾಡ್ಕೋಬೋದು ನೋಡಿರಿ. ತುಂಬ ಅಂದರೆ ತುಂಬ ಟೇಸ್ಟಾಗಿರ್ತಾವೆ ರೀ. ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ ರೀ, ಇದೇ ಥರ ಎಲ್ಲ ಕೂಡ ಮಾಡ್ಕೊಂಡಿದ್ದೀನಿ ರೀ. ಇವಾಗ ಮೇಲೆ ಸ್ವಲ್ಪ ಸಾಟಿ ಸವರ್ಬಿಟ್ಟು ಇಲ್ಲಿ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ ರೀ, ಇದೇ ಥರ ನೀವು ಮಡಚ್ಕೊಂಬಿಟ್ಟು ಮತ್ತು ಸಾಟಿ ಹಚ್ಕೋಬೇಕ್ರಿ. ಚೆನ್ನಾಗಿ ಹಚ್ಕೋಬೇಕ್ರಿ. ಸಾಟಿ ಹಚ್ಕೊಂಡು ಮತ್ತು ಈ ಥರ ಮಡ್ಚ್ಕೋಬೇಕ್ರಿ. ಈ ಥರ ಮಡ್ಚ್ಕೊಂಡು ಈ ಕಡೆ ಕೂಡ ಚೆನ್ನಾಗಿ ಹಚ್ಕೋಬೇಕ್ರಿ ಸಾಟಿ. ಎಲ್ಲ ಕಡೆ ತುಂಬ ಚೆನ್ನಾಗಿ ಹಚ್ಕೋಬೇಕ್ರಿ. ಹಚ್ಕೊಂಡು ಈ ಥರ ಒಂದು ಸಲ ಮಡ್ಚ್ಕೋಬೇಕ್ರಿ. ಮತ್ತು ಈ ಕಡೆ ಕೂಡ ಈ ಕಡೆ ಕೂಡ ಸಾಟಿ ಹಚ್ಕೊಂಡು ಈ ಥರ ಚೆನ್ನಾಗಿ ಮಡ್ಚ್ಕೋಬೇಕ್ರಿ. ಮಡ್ಚ್ಕೊಂಡು ಸ್ವಲ್ಪನೇ ಮೈದಾ ಹಿಟ್ಟು ಹಾಕ್ಕೋತಾ ಇದ್ದೀನಿ ರೀ. ಮೈದಾ ಹಿಟ್ಟು ಹಾಕ್ಕೊಂಡು ಇದನ್ನು ಅತಿ ತೆಳುವಾಗಿ ಮಾಡ್ಕೋಬಾರ್ದ್ರಿ. ಫುಲ್ ತೆಳ್ಳಗಾಗಿ ಮಾಡ್ಕೊಂಡ್ರೆ ಲೇಯರ್ ಲೇಯರ್ ಇದ್ದಿದ್ದು ಹೋಗುತ್ತೆ ರೀ. ಅದಕ್ಕಾಗಿ ಸ್ವಲ್ಪ ಮೀಡಿಯಮ್ ಸೈಜ್ ತೀಡ್ಕೋಬೇಕ್ರಿ. ಇದನ್ನು ಫುಲ್ ಭಾರ ಹಾಕಿ ತೀಡಬಾರ್ದ್ರಿ. ಈ ಥರ ವಿಡಿಯೋದಲ್ಲಿ ತೋರಿಸ್ತಾ ಇದೆಯಲ್ರಿ, ಈ ಥರ ನಿಧಾನವಾಗಿ ತೀಡ್ಕೋಬೇಕ್ರಿ. ನಾನು ತೊಗೊಂಡ ಸೈಜಲ್ಲಿ ದೊಡ್ಡ ದೊಡ್ಡ ಒಂದು ಎಂಟು ಪಫು ಆಗಿದ್ದಾವೆ ರೀ. ನೋಡಿರಿ, ಈ ಥರ ಕಟ್ ಮಾಡ್ಕೋಬೇಕ್ರಿ ಇವನ್ನ. ನಿಮಗೆ ಯಾವ ಶೇಪಲ್ಲಿ ಬೇಕಲ್ಲ ಆ ಶೇಪಲ್ಲಿ ನೀವು ಕಟ್ ಮಾಡ್ಕೋಬೋದು ರೀ. ನೋಡಿರಿ, ಎಷ್ಟು ಲೇಯರ್ ಲೇಯರಾಗಿ ಬಂದಿದೆ ಕಾಣಿಸ್ತಿರ್ಬೋದು. ಇದ್ರೊಳಗಡೆ ಇವಾಗ ಸ್ಟಫಿಂಗ್ ಇಟ್ಟು ತುಂಬ್ತಾ ಇದ್ದೀನಿ ನೋಡಿರಿ. ಇದನ್ನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ರಿ, ಇದೇ ಥರ ಒತ್ಕೋಬೇಕ್ರಿ. ದಂಡಿಗೆ ಒತ್ತಬಾರ್ದ್ರಿ, ಲೇಯರ್ ಲೇಯರ್ ಇದ್ದಿದ್ದು ಹೋಗುತ್ತೆ ರೀ. ಅದಕ್ಕಾಗಿ ಸ್ವಲ್ಪ ಒಳಬಾಜುನೇ ಈ ಥರ ಒತ್ಕೋಬೇಕ್ರಿ. ನೋಡಿರಿ, ಇವಾಗ ಇದೇ ಥರನೂ ಎಲ್ಲ ಪಪ್ನು ರೆಡಿ ಮಾಡ್ಕೋತಾ ಇದ್ದೀನಿ ರೀ. ಈ ಥರ ಒಳಗಡೆನೆ ಒತ್ಕೋಬೇಕ್ರಿ. ನೀವು ತುದಿಗೆ ಒತ್ತಬಾರ್ದ್ರಿ. ತುದಿಗೆ ಒತ್ತಿದ್ರೆ ಲೇಯರ್ ಲೇಯರ್ ಇರ್ತಾವಲ್ರಿ, ಅವು ಹೋಗುತ್ತೆ ರೀ. ನೋಡಿರಿ, ನಾನು ಎಲ್ಲ ಪಪ್ನು ಇದೇ ಥರ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ರೀ. ಇವಾಗ ಒಲೆ ಮೇಲೆ ಒಂದು ಬಾಣಲೆಯಲ್ಲಿ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ ರೀ. ಎಣ್ಣೆ ಚೆನ್ನಾಗಿ ಕಾಯ್ದ ಮೇಲೆ
ಹಾಕೋಬೇಕ್ರಿ.
ಎಣ್ಣೆ ಚೆನ್ನಾಗಿ ಕಾಯ್ದ ಮೇಲೆ ಹಾಕೋಬೇಕ್ರಿ. ಮೀಡಿಯಮ್ ಉರಿಯಲ್ಲಿ ಇಟ್ಕೊಂಡು ಚೆನ್ನಾಗಿ ಬೆನೆಸ್ಕೋಬೇಕ್ರಿ. ನೀವು ಗ್ಯಾಸ ಫುಲ್ ಜೋರು ಇಟ್ಟರೆ ಒಳಗಿಂದ ಸರಿಯಾಗಿ ಬೆನೆಯೋದಿಲ್ಲ ರೀ. ಅದಕ್ಕಾಗಿ ಮೀಡಿಯಮಾಗಿ ಮತ್ತು ಲೋ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ಕೋಬೇಕ್ರಿ ಇವನ್ನ. ನೋಡಿರಿ, ಎಷ್ಟು ಚೆನ್ನಾಗಿ ಬೇಯ್ತಾಯಿದೆ, ಕಾಣಿಸ್ತಿರ್ಬೋದು ನಿಮ್ಗೆ. ಇದನ್ನು ಇವಾಗ ಹೊಳ್ಳಿಸಿ ಹಾಕೋತಾ ಇದ್ದೀನಿ ರೀ. ಹೊಳ್ಳಿಸಿ ಹಾಕೊಂಡ್ಬಿಟ್ಟು ಕ್ರಿಸ್ಪಿ ಆಗೋವರೆಗೂ ಚೆನ್ನಾಗಿ ಬೇಯಿಸ್ಕೋಬೇಕ್ರಿ. ಎಣ್ಣೆ ಚೆನ್ನಾಗಿ ಕಾಯ್ದ ಮೇಲೆ ಹಾಕೋಬೇಕ್ರಿ. ಎಣ್ಣೆ ಕಾಯ್ಲಾರೆ ಹಾಕ್ಕೊಂಡ್ರೆ ಎಣ್ಣೆ ಹಿಡಿಯುತ್ತೆ ರೀ ಇದು. ನೋಡಿರಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಕಾಣಿಸ್ತಿರ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿ ಕ್ರಿಸ್ಪಿಯಾಗಿ ಟೇಸ್ಟಿಯಾಗಿ ಇರ್ತಾವೆ ರೀ. ನೋಡಿರಿ, ಎಷ್ಟು ಚೆನ್ನಾಗಿ ಬಂದಿದಾವಂತ ಕಾಣಿಸ್ತಿರ್ಬೋದು ನಿಮ್ಗೆ. ನೋಡಿರಿ, ಎಲ್ಲ ಕೂಡ ನಾನು ಇದೇ ಥರ ಮಾಡ್ಕೊಂಡಿದ್ದೀನಿ ರೀ. ಎಷ್ಟು ಲೇಯರ್ ಲೇಯರಾಗಿ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದಾವೆ ರೀ. ಇದನ್ನು ಇವಾಗ ಒಂದು ಕಟ್ ಮಾಡಿ ಕೂಡ ತೋರಿಸ್ತೀನಿ ರೀ ನಿಮ್ಗೆ. ಒಳಗೆ ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ ರೀ. ನೋಡಿರಿ, ಎಷ್ಟು ಚೆನ್ನಾಗಿ ಬಂದಿದೆ ರೀ. ಟೇಸ್ಟ್ ಕೂಡ ಬೇಕ್ರಿಯಲ್ಲಿ ತಂದಿರ್ತೀವಲ್ಲ ಅದೇ ಥರ ಇದೆ ರೀ. ನಾ ತೋರಿಸಿರ್ತಕ್ಕಂಥ ರೆಸಿಪಿ ಎಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೋತೀನಿ ರೀ. ಇಷ್ಟ ಆದರೆ ಎಲ್ಲರೂ ಖಂಡಿತವಾಗಿ ಟ್ರೈ ಮಾಡಿ ಟ್ರೈ ಮಾಡಿ ಯಾವ ಥರ ಬಂದಿದೆ ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ ಎಲ್ಲರೂ ಕೊನೆವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು ರೀ. ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೋತೀನಿ ರೀ. ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋದಾಗ ಹೊಸ ರೆಸಿಪಿಯೊಂದಿಗೆ ಭೇಟಿಯಾಗೋಣಂತ್ರಿ. ಅಲ್ಲಿವರೆಗೂ ಎಲ್ಲರಿಗೆ ಬಾಯ್ ಬಾಯ್ ರೀ. Take care.